Praise the Lord. Greetings to all in the name of our Lord and Savior Jesus Christ. Today's Bible verse, Ephesians chapter 4, verse 32. Be kind and tender hearted to one another and forgive one another. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 32ನೇ ವಚನ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ಹೌದು ನನ್ನ ಪ್ರಿಯ ದೇವಜನರೇ, ಇಂದಿನ ವಾಕ್ಯದಲ್ಲಿ ದೇವರು ನಮಗೆ ತಿಳಿಸ್ತಾ ಇದ್ದಾರೆ, ನಾವು ಒಬ್ಬರನ್ನೊಬ್ಬರು ಉಪಕಾರ ಮಾಡುವಂಥವರಾಗಿರಬೇಕು, ಇತರರಿಗೆ ಸಹಾಯ ಮಾಡುವಂಥವರಾಗಿರಬೇಕು ಮತ್ತು ಕರುಣೆಯನ್ನು ತೋರಿಸುವಂಥವರಾಗಿರಬೇಕು. ಯಾರಾದರೂ ಕಷ್ಟದಲ್ಲಿರುವುದಾದರೆ ಅಂಥವರಿಗೆ ನಾವು ಕರುಣೆಯನ್ನು ತೋರಿಸಿ ಸಹಾಯ ಮಾಡಬೇಕು ಎಂಬುದಾಗಿ ಇಂದಿನ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಮತ್ತು ಕ್ಷಮಿಸುವವರಾಗಿರಬೇಕು. ಯಾರಾದರೂ ನಮಗೆ ತಪ್ಪು ಮಾಡಿದರೂ ಕೂಡ ಅಂಥವರನ್ನು ನಾವು ಕ್ಷಮಿಸಬೇಕು ಎಂಬುದಾಗಿ ಇಂದಿನ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಮೊದಲನೇದಾಗಿ ನಾವು ಉಪಕಾರಿಗಳಾಗಿರಬೇಕು, ಎರಡನೆಯದಾಗಿ ಕರುಣೆಯುಳ್ಳವರಾಗಿರಬೇಕು, ಮೂರನೆಯದಾಗಿ ಕ್ಷಮಿಸುವವರಾಗಿರಬೇಕು ಎಂಬುದಾಗಿ ದೇವರ ವಾಕ್ಯ ಇಂದು ನಮಗೆ ತಿಳಿಸುತ್ತಾ ಇದೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡ್ತೇವೆ, ನೀವು ದೇವರಿಂದ ಆರಿಸಿಕೊಂಡವರಾಗಿದ್ದೀರಿ, ನೀವು ಪ್ರತಿಷ್ಠಿತರಾಗಿದ್ದೀರಿ, ನೀವು ಪ್ರಿಯರಾಗಿದ್ದೀರಿ, ಆದುದರಿಂದ ಈ ಸದ್ಗುಣಗಳನ್ನು ನೀವು ಧರಿಸಿಕೊಳ್ಳಿರಿ ಎಂಬುದಾಗಿ. ಅವು ಯಾವುವು ಎಂಬುದಾಗಿ ನಾವು ನೋಡುವುದಾದರೆ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ, ಈ 5 ಸದ್ಗುಣಗಳನ್ನು ನೀವು ಧರಿಸಿಕೊಳ್ಳಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣ ಇದ್ದರೂ ಕೂಡ ನಾವು ತಪ್ಪು ಹೊರಿಸಬಾರದು, ಒಬ್ಬರನ್ನೊಬ್ಬರು ನಾವು ಸೈರಿಸಿಕೊಂಡು ಕ್ಷಮಿಸಬೇಕು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಪ್ರಿಯರೇ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕೂಡ ಇತರರನ್ನು ಕ್ಷಮಿಸುವಂತವರಾಗಿರಬೇಕು. ಮತ್ತಾಯ 6:15 ನಾವು ನೋಡ್ತೇವೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ. ಹೌದು, ಯಾರಾದರೂ ನಮಗೆ ತಪ್ಪು ಮಾಡಿದ್ದಾದರೆ ನಾವು ಅವರನ್ನು ಕ್ಷಮಿಸಬೇಕು. ಒಂದು ವೇಳೆ ನಾವು ಅವರನ್ನು ಕ್ಷಮಿಸದೆ ಹೋದರೆ, ಅವರ ತಪ್ಪನ್ನು ನಮ್ಮ ಹೃದಯದಲ್ಲಿಯೇ ಇಟ್ಟುಕೊಂಡು ನಾವು ದ್ವೇಷ ಸಾಧಿಸುವುದಾದರೆ ಕರ್ತನು ತಂದೆಯಾದ ದೇವರು ನಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸುವುದಿಲ್ಲ ಪ್ರಿಯರೇ. ಆದುದರಿಂದ ನಾವು ಕ್ಷಮಾಭಾವವನ್ನು ಹೊಂದಿಕೊಂಡಿರಬೇಕು. ಇತರರ ತಪ್ಪುಗಳನ್ನು ನಾವು ಎಣಿಸದೆ ಅವರನ್ನು ಪೂರ್ಣ ಮನಸ್ಸಿನಿಂದ ಕ್ಷಮಿಸುವಂಥವರಾಗಿರಬೇಕು. ಒಂದು ನಿಜ ಘಟನೆಯನ್ನು ತಮ್ಮ ಮುಂದೆ ಹೇಳಲು ಬಯಸುತ್ತೇನೆ. ಪೊಲೀಸನನ್ನು ನೋಡಿ ಒಬ್ಬ ವ್ಯಕ್ತಿ ಓಡುತ್ತಾ ಇರ್ತಾನೆ, ಓಡುತ್ತಾ ಇರ್ತಾನೆ. ಅದನ್ನು ಕಂಡು ಆ ಪೊಲೀಸನಿಗೆ ಬಹಳ ಆಶ್ಚರ್ಯವಾಗುತ್ತದೆ. ಇವನು ಯಾವ ರೀತಿ ಓಡುತ್ತಾ ಇದ್ದಾನಲ್ಲ, ಇವನನ್ನು ನಾನು ಹಿಡಿಯಬೇಕು ಎಂಬುದಾಗಿ. ಆದದ್ರಿಂದ ಮೈಕ್ ಮೂಲಕವಾಗಿ ಅವನು ಹೇಳ್ತಾನೆ ಆ ಕಳ್ಳನಿಗೆ, ನಾನು ನಿನ್ನನ್ನು ದಂಡಿಸುವುದಿಲ್ಲ ಎನ್ನುವಂಥ ಭರವಸೆಯನ್ನು ಕೊಡುತ್ತಾನೆ. ಅದನ್ನು ಕೇಳಿಸಿಕೊಂಡು ಆ ಕಳ್ಳನು ನಿಂತು ಬಿಡುತ್ತಾನೆ. ಆಗ ಪೊಲೀಸನು ಅವನ ಹತ್ತಿರ ಹೋಗಿ, ನಿನ್ನ ಓಟದ ಗತಿಯನ್ನು ನಾನು ನೋಡಿದ್ದೇನೆ, ನೀನು ಒಬ್ಬ ಒಲಿಂಪಿಕ್ ಆಟಗಾರನಾಗಬಹುದು ಎಂಬುದಾಗಿ ಅವನಿಗೆ ತಿಳಿಸಿ, ಅವನಿಗೆ ಧೈರ್ಯವನ್ನು ಹೇಳಿ, ಅವನ ತಪ್ಪನ್ನು ಮನ್ನಿಸಿ, ಅವನನ್ನು ಹಿಡಿದು ಸೆರೆಮನೆಗೆ ಸೇರಿಸದೆ ಅವನಲ್ಲಿ ದೇಶಭಕ್ತಿಯನ್ನು ಹುಟ್ಟಿಸುವಂತೆ ಮಾಡಿದನು. ಹಿಂದೆ ಅವನು ಒಬ್ಬ ಕಳ್ಳನಾಗಿದ್ದರೂ ಕೂಡ ಮುಂದೆ ಅವನು ಒಬ್ಬ ಮಹಾ ಆಟಗಾರನಾಗಿ ತನ್ನ ದೇಶದ ಪರವಾಗಿ ಒಲಿಂಪಿಕ್ ಆಟಗಾರನಾಗಿ ಒಳ್ಳೆ ರೀತಿಯಿಂದ ಆಟ ಆಡಿ ದೇಶಕ್ಕೆ ಕೀರ್ತಿ ತಂದನು. ಹೌದು, ಅವನು ಆ ಕಳ್ಳನಿಗೆ ಶಿಕ್ಷೆಯನ್ನು ವಿಧಿಸದೆ ದೇಶಕ್ಕೆ ಕೀರ್ತಿ ತರುವ ರೀತಿಯಲ್ಲಿ ಅವನನ್ನು ಉತ್ತಮ ಪಾತ್ರೆಯನ್ನಾಗಿ ಅವನನ್ನು ಮಾಡಿದನು. ನಮ್ಮ ಕರ್ತನೂ ಸಹ ನಮ್ಮನ್ನು ನಮ್ಮ ಶಿಕ್ಷೆಗೆ ಒಳಪಡಿಸದಂತೆ ನಮ್ಮನ್ನು ಪ್ರೀತಿಸಿ, ನಮ್ಮನ್ನು ಮನ್ನಿಸಿ, ನಮ್ಮ ಪಾಪ ಅಪರಾಧಗಳನ್ನೆಲ್ಲ ಮನ್ನಿಸಿ ತನ್ನ ಕೃಪೆಯಿಂದ, ತನ್ನ ಪ್ರೀತಿಯಿಂದ ನಮ್ಮನ್ನು ರಕ್ಷಿಸಿದ್ದಾನೆ. ನಮ್ಮ ಮೇಲೆ ಯಾವತ್ತೂ ಆತನು ಕೇಡು ಬರದಂತೆ ನಮ್ಮನ್ನು ನೋಡಿಕೊಳ್ಳುತ್ತಾ ಇದ್ದಾನೆ. ಇಂಥ ಪ್ರೀತಿಯನ್ನು ನಾವು ಕೂಡ ಹೊಂದಿಕೊಳ್ಳೋಣ. ಕರ್ತನ ಪ್ರೀತಿಯು ನಮ್ಮ ಹೃದಯದಲ್ಲಿ ತುಂಬಿ ಹರಿಯುವಂತೆ ನಾವು ಕರ್ತನಲ್ಲಿರುವಂಥ ಗುಣವನ್ನು ನಾವು ಧರಿಸಿಕೊಳ್ಳೋಣ. ಯಾರ ಮೇಲೆಯೂ ಸೇಡು ತೀರಿಸದಂತೆ ಎಲ್ಲವನ್ನೂ ಕರ್ತನಿಗೆ ಒಪ್ಪಿಸಿಬಿಟ್ಟು, ನಿಮಗೆ ತಪ್ಪು ಮಾಡಿದವರನ್ನು ನೀವು ಕ್ಷಮಿಸುವುದಾದರೆ ಪರಲೋಕದ ತಂದೆಯು ನಿನ್ನ ತಪ್ಪುಗಳನ್ನು ಕೂಡ ಕ್ಷಮಿಸುವನು. ನೀನು ಇತರರಿಗೆ ಕ್ಷಮಿಸುವವನಾಗು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗ್ಲಪ್ಪ. ನೀನು ಕನಿಕರವು, ದಯೆಯು, ದೀರ್ಘಶಾಂತಿಯು, ಪೂರ್ಣ ಪ್ರೀತಿಯು ಉಳ್ಳ ದೇವರಾಗಿದ್ದಿ ಸ್ವಾಮಿ. ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ನಾವು ಅನೇಕ ತಪ್ಪು ಅಪರಾಧಗಳನ್ನು ಮಾಡಿದ್ದಾಗ್ಯೂ ನೀನು ನಮ್ಮನ್ನು ಮನ್ನಿಸಿ, ಕರುಣಿಸಿ, ಕಾಪಾಡಿ ನಮಗೆ ಯಾವ ಶಿಕ್ಷೆಯೂ ಉಂಟಾಗದಂತೆ ನೀನು ಕಾಪಾಡುತ್ತಾ ಇದ್ದದಕ್ಕಾಗಿ ನಿನಗೆ ವಂದಿಸ್ತೇನಪ್ಪ. ಕೃಪೆಯ ಕಾಲದಲ್ಲಿ ನಮ್ಮನ್ನು ಇಟ್ಟಿದ್ದಿ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಾವು ನಿನ್ನ ಕಡೆಗೆ ತಿರುಗಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಲಿಕ್ಕಾಗುವಂಥ ಗುಣವನ್ನು ನಮಗೂ ಕೂಡ ಕೊಟ್ಟು ದಯಪಾಲಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.